ಗವಾಯಿಗಳ ರಾಷ್ಟ್ರೀಯ ಪ್ರಶಸ್ತಿ ಪಡೀಲಿಕ್ಕೆ ಹೋಗುವ ಮಧ್ಯದಲ್ಲಿ ನಮ್ಮ ಕಣ್ಣಿಗೆ ಬಿದ್ದಿರೋದು ಕವಿ ಚಾಮರಸರ ಜನ್ಮಸ್ಥಳ ನಾರಾಯಣಪುರ ಅಂತ ಬರತಕ್ಕಂಥ ಬೋರ್ಡು. ಚಾಮರಸ ಕವಿಗಳು ಇತಿಹಾಸದಲ್ಲಿ ದೊಡ್ಡ ಕವಿಗಳಾಗಿ ಕನ್ನಡ ಲೋಕಕ್ಕೆ, ವಿವಿಧ ಲೋಕಕ್ಕೆ, ಸಾಹಿತ್ಯ ಲೋಕಕ್ಕೆ ಒಳ್ಳೆಯ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅವರದ್ದು ಏನಾದರೂ ಸ್ಮಾರಕ ಇವೆಯಾ ನೋಡಿ ಬರಬೇಕು ಅಂತ ಕುತೂಹಲದಾಗ ಊರಲ್ಲಿ ಇಳಿದು ಕೇಳಿದಾಗ ಊರಿನ ಜನ ಹೇಳ್ತಾ ಇದ್ದಾರೆ, ಇಲ್ಲಿ ಯಾವ ಸ್ಮಾರಕ ಇಲ್ಲ, ಅವ್ರ ಕುರುಹುಗಳು ಸಮೇತ ಎಲ್ಲ ಅಳಿದು ಹೋಗಿವೆ ಅಂತ ಹೇಳ್ತಾ ಇದ್ದಾರೆ. ಈ ಬೋರ್ಡನ್ನು ಬಿಟ್ಟರೆ ಈ ಊರಲ್ಲಿ ಬಹುತೇಕ ಸಾಹಿತಿಗಳ ಬಗ್ಗೆ, ಇಲ್ಲಿ ಚಿಂತಕರ ಬಗ್ಗೆ ನಿರ್ಲಕ್ಷ್ಯತನ ಆದನು ಅಂತ ನಮಗೆ ಅನಿಸ್ತದೆ. ಈ ಭಾಗದ ಕನ್ನಡ ಸಾಹಿತಿಗಳು, ಕನ್ನಡ ಪರ ಹೋರಾಟಗಾರರು ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡ್ತಾ ಇದ್ದೀರಿ, ಆದರೆ ಇಂಥ ಕವಿಗಳ ಬಗ್ಗೆ ಯಾಕೆ ನಿರ್ಲಕ್ಷ್ಯತನ ವಹಿಸಿದ್ದೀರಿ ಅಂತಕ್ಕಂಥ ಮನೋಭಾವನೆ ಬರ್ತದೆ. ಆದ್ದರಿಂದ ಈ ಮೂಲಕ ಎಲ್ಲ ಕನ್ನಡ ಪರ ಮನಸ್ಸುಗಳಿಗೆ, ಕನ್ನಡ ಸಾಹಿತಿಗಳಿಗೆ, ಸಾಹಿತ್ಯಾಸಕ್ತರಿಗೆ ವಿನಂತಿಸ್ತೇನೆ, ಇಂಥ ಚಾಮರಸರ ಸ್ಮಾರಕ ಈ ಊರಲ್ಲಿ ಆಗಬೇಕು ಅಂತ ಈ ನನ್ನ ಮಾತಿನ ಮೂಲಕ ಆಗ್ರಹಿಸ್ತೇನೆ. ಮಲ್ಲಿಕಾರ್ಜುನ ಬ್ರಂಜಿಮಠ.
ನಮಸ್ಕಾರ. ನಾವು ಇವತ್ತು ಗದಗಿಗೆ ಹೋಗಿದ್ದೇವೆ. ಯಾಕೆ ಅಂದರೆ ಗದಗದಲ್ಲಿ ನಮ್ಮ ಹಿರಿಯ ನ್ಯಾಯವಾದಿ ಮಲ್ಲಿಕಾರ್ಜುನ ಬ್ರಂಜಿಮಠ ಅವರಿಗೆ ರಾಷ್ಟ್ರೀಯ ಪುರಸ್ಕೃತ ಪ್ರಶಸ್ತಿಯನ್ನು ಕೊಡಮಾಡಲಾಗುವಂಥ ಒಂದು ಕಾರ್ಯಕ್ರಮ ನಡೆದಿತ್ತು. ಅದನ್ನು ಮುಗಿಸ್ಕೊಂಡು ವಾಪಸ್ಸು ನಾವು ವಿಜಯಪುರ ನಗರಕ್ಕೆ ಹೊರಡುವಾಗ ನಮ್ಮ ದೃಷ್ಟಿಗೆ ಗೋಚರವಾಗಿದ್ದು ಕವಿ ಚಾಮರಸರ ಜನ್ಮಸ್ಥಳ ನಾರಾಯಣಪುರ ಅಂತ ಬೋರ್ಡ್ ಬಂದಿತ್ತು. ಅಷ್ಟು ಮಾತ್ರ ನಮ್ಮ ಕಣ್ಣಿಗೆ ಕಾಣಿಸ್ತು. ಉತ್ಸಾಹದಿಂದ ನಾವು ನಮ್ಮ ವಾಹನವನ್ನು ನಿಲ್ಲಿಸಿ ನಾವು ಇಲ್ಲಿಗೆ ಬಂದು ಈಗ ಗ್ರಾಮದ ಜನತೆಯನ್ನು ವಿಚಾರ ಮಾಡಿ ನೋಡಿದಾಗ ನಮ್ಗೆ ಯಾವುದೇ ಕುರುಹುಗಳು ಇಲ್ಲಿ ಸಿಗಲಿಲ್ಲ. ಯಾವುದೂ ಗೊತ್ತಿಲ್ಲ ಸರ್, ಅದ್ರ ಬಗ್ಗೆ ಯಾವುದೇ ಇತಿಹಾಸದ ಒಂದು ಕುರುಹುಗಳೆಲ್ಲ ನಮ್ಮಲ್ಲಿ ದೊರೀತಾ ಇಲ್ಲ, ಅದೇನು ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆದರೆ ಒಂದು ಮಾತ್ರ, ಯಾವುದೋ ಒಂದು ಹಳೆ ಪಾಳು ಬಿದ್ದ ದೇವಸ್ಥಾನದಲ್ಲಿ ಕುಂತ್ಕೊಂತಿದ್ರಂತ ಅವರು. ಯಾರು? ಚಾಮರಸ ಕವಿಯವರು, ಮಹಾನ್ ಪ್ರಸಿದ್ಧ ಕವಿಯವರು. ನಮ್ಮ ಇತಿಹಾಸದಲ್ಲಿ ಮಹಾನ್ ಕವಿ. ಅವರು ಮಾಡಿದಂಥ ಒಂದು ಕಾವ್ಯ ರಚನೆ ಆಗಿರ್ಬೋದು, ಒಂದು ಗೀತೆಗಳ ರಚನೆಗಳಾಗಿರ್ಬೋದು, ಈ ಸಮಾಜಕ್ಕೆ ಅನೇಕ ಕೊಡುಗೆಗಳನ್ನು ಕೊಟ್ಟಂಥ ಒಂದು ದೊಡ್ಡ ಕವಿಯವರು. ಆ ಕವಿಗಳ ಬಗ್ಗೆ ಕೇವಲ ಬೋರ್ಡ್ ಮೇಲೆ ನಾಲ್ಕು ಅಕ್ಷರ ಬಿಟ್ಟರೆ ಈ ಗ್ರಾಮದಲ್ಲಿ ಏನೂ ಸಿಗ್ತಾ ಇಲ್ಲ ಅಂದರೆ ಇದು ನಮಗೆ ಭಾಳ ಖೇದಕರ ಮತ್ತು ದುರದೃಷ್ಟ ಸಂಗತಿ ಇದು. ಈ ಗ್ರಾಮದಲ್ಲಿ ಯಾವ ಜನತೆ ಕೇಳಿದ್ರು, ಹಿರಿಯರನ್ನ ಕೇಳಿದೀವಿ, ಮಧ್ಯ ವಯಸ್ಕರನ್ನ ಕೇಳಿದೀವಿ, ಚಿಕ್ಕ ವಯಸ್ಸಿನ ಯುವಕರನ್ನ ಕೇಳಿದೀವಿ, ಏನು ಗೊತ್ತಿಲ್ಲ ಅಂತ ಹೇಳ್ತಿದ್ದಾರೆ. ಇದಕ್ಕೆ ಭಾಳ ನಮಗೆ ಅವಮಾನ ಅನ್ನಿಸ್ತಾ ಇದೆ. ಯಾಕಂದರೆ ಇದು ಕನ್ನಡ ರಾಜ್ಯೋತ್ಸವದ ದಿನದ ಆಚರಣೆ, ನವೆಂಬರ್ ತಿಂಗಳಿದು 3ನೇ ತಾರೀಕು. ಈವಾಗಲೂ ಕೂಡ ಇವ್ರ ಬಗ್ಗೆ ಏನೂ ಕುರುಹು ಸಿಗಲ್ಲ ಅಂದರೆ ಇದು ಆಶ್ಚರ್ಯ. ಸಂಬಂಧಪಟ್ಟ ಇಲಾಖಾ ನೌಕರರು, ಅಂದ್ರೆ ಗ್ರಾಮ ಪಂಚಾಯತಿ ನೌಕರರಾಗಿರ್ಬೋದು ಅಥವಾ PWD department ಆಗಿರ್ಬೋದು, ಇದ್ರ ಬಗ್ಗೆ ಏನಾದರೂ ಐತಿಹಾಸಿಕ ಕುರುಹುಗಳು, ಎವಿಡೆನ್ಸ್ಗಳು ಸಿಕ್ಕರೆ ಅದನ್ನು ಪಬ್ಲಿಸಿಟಿ ಮಾಡಿ ಅದೊಂದು ವಿಶೇಷ ಹೊತ್ತಿಗೆಯನ್ನು ಹೊರತಂದು ತಂದು ಜನಗಳಿಗೆ ಇದ್ರ ಬಗ್ಗೆ ಪರಿಚಯ ಮಾಡಿಸ್ಬೇಕು. ಇದ್ರ ಬಗ್ಗೆ ಈ ಹೊಸ ಜನ್ರೇಷನ್ಗೆ ಇದ್ರ ಬಗ್ಗೆ ಒಂದು ಭಾವನೆಗಳನ್ನು, ಒಳ್ಳೆ ಭಾವನೆಗಳನ್ನು ಮೂಡಿಸುವಂಥ ಕೆಲಸ ಮಾಡಬೇಕು, ಪ್ರಯತ್ನ ಮಾಡಬೇಕು ಅಂತ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ. ನಾನು ನ್ಯಾಯವಾದಿ ಡಾಕ್ಟರ್ SR Talewada Patil ಅಂತ. ನಮಸ್ಕಾರ.
ಚಾಮರಾಜ ಕವಿಗಳಿಗೆ
ಜಯವಾಗಲಿ.
ಎಲ್ಲರಿಗೂ ನಮಸ್ಕಾರ.
ಕನ್ನಡದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದಿರತಕ್ಕಂಥ ನಾನು ಪುಸ್ತಕಗಳಲ್ಲಿ ಚಾಮರಸನ ಬಗ್ಗೆ ನಾವು ಹಲವಾರು ಒಂದು ಅಧ್ಯಯನದ ಕುರಿತು ಗ್ರಂಥಗಳನ್ನು ನಾವು ಇವತ್ತು ಕೇಳಿದ್ದೀವಿ. ಪ್ರಭುಲಿಂಗ ಲೀಲೆ ಅಂತಕ್ಕಂಥ ಒಂದು ಶ್ರೇಷ್ಠ ಗ್ರಂಥ ಇದು, ಬಾಮಿನಿ ಷಟ್ಪದಿಯಲ್ಲಿ ಬರೆದಿರ್ತಕ್ಕಂಥ. ಸುಮಾರು 1443ನೇ ಇದರ ಇಸ್ವಿಯಲ್ಲಿ ಕ್ರಿಸ್ತಪೂರ್ವದಲ್ಲಿ ಇವರು ವೀರಶೈವ ಕವಿಯಾಗಿದ್ದರು. ಎರಡ ಇಮ್ಮಡಿ ಪ್ರೌಢದೇವರನ ಒಂದು ಕಾಲದಲ್ಲಿ ಇವರು ಶ್ರೇಷ್ಠ ಕವಿಗಳಾಗಿದ್ದರು. ಪಂಪ, ಪೊನ್ನ, ರನ್ನನ ಒಂದು ಸಾಲುಗಳಲ್ಲಿ ನಿಲ್ತಕ್ಕಂಥ ಕೆಲವೇ ಕೆಲವು ಕವಿಗಳಲ್ಲಿ ಇವರು ಕೂಡ ಒಬ್ಬರಾಗಿದ್ದರು. ಇಂಥ ಒಬ್ಬ ಕವಿಯ ಬಗ್ಗೆ ಅವರ ಜನ್ಮಸ್ಥಳ ಇಲ್ಲಿದ್ರೂ ಕೂಡ ಅವರ ಬಗ್ಗೆ ಕುರುಹುಗಳು ಈ ಒಂದು ರಸ್ತೆಯಲ್ಲಿರ್ತಕ್ಕಂಥ ಬೋರ್ಡ್ ಬಿಟ್ಟರೆ ಬೇರೆ ಯಾವುದೇ ರೀತಿಯಾಗಿರ್ತಕ್ಕಂಥ ಕುರುಹುಗಳು ಇಲ್ಲಿ ಕಾಣಸಿಗ್ತಾ ಇಲ್ಲ. ಹೀಗಾಗಿ ಕನ್ನಡ ಪ್ರಾಧಿಕಾರ ಏನಿದೆ, ಕನ್ನಡ ಸಾಹಿತ್ಯ ಪರಿಷತ್ ಏನಿದೆ, ಇದರ ಗಮನವನ್ನ ಅದು ಇಲ್ಲಿವರೆಗೂ ತಗೊಂಡಿಲ್ಲ. ಹೀಗಾಗಿ ಕನ್ನಡ ಸಾಹಿತ್ಯ ಪರಿಷತ್ ಏನಿದೆ, ಅದಕ್ಕೆ ನಾನು ಇವತ್ತು ಆಗ್ರಹ ಮಾಡ್ತೇನೆ. ಈ ಚಾಮರಸರ ಒಂದು ಏನು ಹುಟ್ಟೂರಿದೆ, ಜನ್ಮಸ್ಥಳ ಏನಿದೆ, ಆ ಜನ್ಮಸ್ಥಳದಲ್ಲಿ ಅವರ ಒಂದು ಕುರುಹನ್ನ, ಅವರ ಒಂದು ಗದ್ದಿಗೆಯನ್ನು ಸ್ಥಾಪನೆಯನ್ನು ಮಾಡಬೇಕು ಅಂತಕ್ಕಂಥ ಸವಿನಯ ಪ್ರಾರ್ಥನೆಯನ್ನ ಮಾಡ್ತೇನೆ. ಜೊತೆಗೆ ಸರ್ಕಾರಕ್ಕೂ ಕೂಡ ಆಗ್ರಹವನ್ನು ಕೊಡ್ತೇನೆ. ರೇವಣಸಿದ್ದಯ್ಯ ಭೃಂಗಿಮಠ್, ಕನ್ನಡ ಸಾಹಿತ್ಯ.
ಚಾಮರಸ ಕವಿಗಳ ಕುರಿತು ಸರ್ಕಾರಕ್ಕೆ ಅವರು ಕೂಡ ಪ್ರಯತ್ನ ಪಟ್ಟು ಇಲ್ಲೊಂದು ಸ್ಮಾರಕ ಹಾಗೂ ಮಾಡಬೇಕಂತ ಕೇಳ್ಕೊಂಡು.
ಸನ್ಮಾನ್ಯ ಕವಿಗಳು ಆದಂಥ
ಬಸವಯುಗ ನಂತರ ಬರ್ತಾರೆ
ಮೊದಲನೇದಾಗಿ ನಮ್ಮ ಸಹೋದರ ಹಾಗೂ ಹಿರಿಯ ನ್ಯಾಯವಾದಿಗಳಂಥ ಭೃಂಗಿಮಠ ಅವರೇ, ಹಾಗೂ ಇನ್ನೊಬ್ಬ ಸಹೋದರ ಕವಿಗಳಂಥ ಭೃಂಗಿಮಠ ಅವರೇ, ಹಾಗೂ ನಮ್ಮ ಪಾಟೀಲ ನ್ಯಾಯವಾದಿಗಳೇ, ಹಾಗೂ ನಮ್ಮ ಹಿರೇಮಠ ನ್ಯಾಯವಾದಿಗಳೇ, ಎಲ್ಲರ ಒಂದು ಉತ್ಸಾಹವನ್ನು ನಾನು ನೋಡಿದೆ. ಈಗ ಚಾಮರಸ ಕವಿಗಳ ಜನ್ಮಸ್ಥಳ ಅಂತ ಒಂದು ಬೋರ್ಡ್ ಕಂಡಾಗ ಮುಂದೆ ಹೋದಂಥ ಗಾಡಿ ವಾಪಸ್ ತೊಗೊಂಬಂದು ಕವಿಗಳ ಬಗ್ಗೆ, ಸಾಹಿತ್ಯದ ಬಗ್ಗೆ ಅಭಿಮಾನ ಹೊಂದಿದಂಥವ್ರು ಇಲ್ಲಿ ಒಂದು ಚಾಮರಸ ಕವಿಗಳ ಒಂದು ಕುರುಹು ಸ್ಥಾಪನೆ ಮಾಡ್ಬೇಕಂತ ಅವರು ಆಗ್ರಹ ಮಾಡಿದಾರೆ, ವಿನಂತಿ ಮಾಡಿದಾರೆ. ಅದರ ಪ್ರಯುಕ್ತ ನಾವಾದರೂ ಸರ್ಕಾರದ ಈ ಜಿಲ್ಲಾ ಉಸ್ತುವಾರಿ ಸಚಿವರ ಗಮನಕ್ಕೆ, ಎಚ್ ಕೆ ಪಾಟೀಲ್ ಗಮನಕ್ಕೆ ತರುವುದಾಗಲಿ ಅಥವಾ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರ ಮೂಲಕ ಒಂದು ಆಗ್ರಹ ಮಾಡುವ ಮನವಿ ಮಾಡಿಕೊಂಡು ಏನಾದರೂ ಒಂದು ಈ ಚಾಮರಸ ಕವಿಗಳ ಬಗ್ಗೆ ಕುರುಹು ಇಲ್ಲಿ ಆಗಲಂತ ನಾವು ಆಸೆ ಮಾಡ್ತಾಯಿದ್ದೀವಿ.
ಐತೆ.
ಈಗ ತಾನೇ ರೇವಣಸಿದ್ದಯ್ಯನವರು ಹೇಳಿದ ಹಾಗೆ ಚಾಮರಸ ಕವಿಗಳು ಬಹುದೊಡ್ಡ ಕವಿಗಳು. ಬಹುತೇಕ ಒಬ್ಬ ಅರಸರ ಕಾಲದಲ್ಲಿರ್ತಕ್ಕಂಥ ಅವರ ಕಾಲಮಾನ ಸಮೇತ ಪ್ರೌಢದೇವರ ಕಾಲದಲ್ಲಿರ್ತಕ್ಕಂಥವ್ರ ಬಗ್ಗೆ ಉಲ್ಲೇಖ ಮಾಡಿದ್ರು.
ಇಮ್ಮಡಿ ಪ್ರೌಢದೇವರ.
ಇಂಥ ಒಬ್ಬ ದೊಡ್ಡ ಕವಿ ಈ ಊರಲ್ಲಿ ಜನ್ಮ ತಾಳಂದ್ರೆ ಈ ಊರಿನ ಜನ್ಮದವ್ರ ಪುಣ್ಯ.
ಇಮ್ಮಡಿ ಪ್ರೌಢದೇವ, ಎರಡನೇ ಪ್ರೌಢದೇವ,
ಇವತ್ತು ಈ ಊರಿನ ಯುವಕರು, ಈ ಊರಿನ ಮಕ್ಕಳು, ಈ ಊರಿನ ಹಿರಿಯರು ಬಹುತೇಕ ಇತಿಹಾಸದ ಪ್ರಜ್ಞೆ ಕೊರತೆ ಇರ್ಬೋದು ಅಂತ ನಮ್ಗೆ ಅನಿಸ್ತದ.
ವಿಜಯನಗರ ಸಾಮ್ರಾಜ್ಯ,
ನಿಮ್ಮ ಊರಿನ ಅಭಿಮಾನದ ಕವಿ ಇವತ್ತು ನಾವು ಹೆಸರು ಕೇಳಿದ್ರೆ ನಾವು ಗಾಡಿ ಮುಂದೆ ಹೊಲ್ಸ್ಕೊಂಡ್ ಬಂದಿವಂದ್ರ ಇಂಥ ಒಬ್ಬ ಕವಿಯ ಪ್ರಭುಲಿಂಗ ಲೀಲೆ ಬರೆದಿರ್ತಕ್ಕಂಥ ಭಾವಮನಿ ಷಟ್ಪದಿಯಲ್ಲಿ ಬರ್ತಕ್ಕಂಥ ದೊಡ್ಡ ಸಾಹಿತಿ, ಇಂಥ ಸಾಹಿತ್ಯ ಸ್ಮಾರಕ ಆಗಬೇಕು.
ಪ್ರಭುಲಿಂಗ ಲೀಲೆ.
ಬಹುತೇಕ ನಮ್ಮ ಕಣ್ಣಿಗೆ ಬಂದ್ರೆ ನಾವು ಯಾವ ಕಾರಣಕ್ಕೂ ಸರ್ಕಾರ ವಿರುದ್ಧ ಸಿಡದು ಹೇಳ್ತೀವಿ, ಬಿಡೋದಿಲ್ಲ. ನಮ್ಮ ಕರ್ನಾಟಕ ಪಬ್ಲಿಕ್ ಪವರ್ ಸಂಘಟನೆ ಮೂಲಕ ಕೂಡ ಆಗ್ರಹ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀವಿ. ಈ ಇಲಾಖೆಗಳೇನೇವಲ್ಲ, ಕನ್ನಡ ಸಾಹಿತ್ಯ ಪರಿಷತ್ತು, ಕನ್ನಡ ಪುಸ್ತಕ ಪ್ರಾಧಿಕಾರ, ಆಮೇಲೆ ಪ್ರಾಚ್ಯ ಪುರಾತತ್ವ ಇಲಾಖೆ, ಇವರೆಲ್ಲರೂ ಕೂಡ ಗಮನಿಸಬೇಕು.
ಬರ್ರಿ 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 ಬರ್ರಿ
ಈ ಭಾಗದ ಎಲ್ಲ ಈ ಊರಿನ ಇರ್ತಕ್ಕಂಥ ಕೆಲವು ಜನ ಯುವಕರೇ, ಇದೇನ ಯುವಕರು ನಿಮ್ಮ ಊರಿದು, ನಿಮ್ಮ ಊರಲ್ಲಿ ನೀವು ಹೆಂಗಿರ್ಬೇಕಂದ್ರೆ ನಿಮ್ಮ ಊರ ಒಬ್ಬ ಚಾಮರಸ ಕವಿಯಾಗಿನ ಪ್ರೌಢ ಇರ್ಬೇಕು ಅವರು.
ಬರ್ರಿ, ಸರ್ಕಾರಕ್ಕೆ ಹೋಗ್ತದ ಬರ್ರಿ. ನಮ್ಮ ಸಾಹಿತಿ ವೀರಶೈವ ಸಾಹಿತಿ.
ಪ್ರೌಢಮೆ ಒಬ್ಬ ಅದ್ಭುತ ಸಾಹಿತ್ಯವನ್ನು ಬರ್ತಕ್ಕ ಸಾಹಿತ್ಯ ಸ್ಮಾರಕ ಈ ಊರಾಗಿಲ್ಲ ಅಂದ್ರೆ ಬಹುತೇಕ ನನಗನ್ನಿಸ್ತದೆ ಭಾಳ ನೋವು ಅನಿಸ್ತದ. ಇಂಥ ಊರು ಅಂದ್ರೆ ಇಡೀ ಒಬ್ಬ ದೊಡ್ಡ ಸಾಹಿತ್ಯನ ಕೊಟ್ಟಿರ್ತಕ್ಕ ಸರ್ ಬಹುಮನಿ ಷಟ್ಪದಿ ಬರ್ತಕ್ಕಂಥ ಇದೆ. ಅದಕ್ಕೆ ಈಗ ನಾವೆಲ್ಲ ಇವರು ಗುಲ್ಬರ್ಗದಿಂದ ಬಂದಿದ್ದಾರೆ, ಅವರು ಗುಲ್ಬರ್ಗ ಬಂದಾರೆ, ಇವರು ಬಿಜಾಪುರದಿಂದ ಬಂದಾರೆ, ನಾವು ಎಲ್ಲೆಲ್ಲಿಂದ ಬಂದಿದ್ದೀವಿ. ಹೋಗುವಾಗ ನೋಡಿ ನಿಂತೀವಿ. ಅದಕ್ಕೆ ನಿಮ್ಮೆಲ್ಲರನ್ನ ವಿನಂತಿ ಮಾಡ್ತೀವಿ, ನಾವು ಕೂಡ ಇದಕ್ಕೆ ನಾವು ಲೆಟರ್ ಬರಿತೀವಿ, ಹಂಗೆ ಬಿಡಲ್ಲ. ನೀವು ಕೂಡ ಇಲ್ಲಿ ಇರ್ತಕ್ಕಂಥ ಊರಿನ ಜನ ಕೂಡ ಅದಕ್ಕೆ ಅವಕಾಶ ನೀಡಬೇಕು. ಒಂದು ಹೋಗಿ ಒಬ್ಬರು ಹುಡುಗರು, ನಾಳೆ ಇಬ್ಬರು ಹುಡುಗರು, ನಾಲ್ಕು ಹುಡುಗರು, ಈ ಊರಿನ ಕವಿಯ ನಾವೇನೋ ಯಾರು ಸ್ವಾರ್ಥ ಕೇಳ್ತೀವಿ, ಕವಿಯ ಹೆಸರು ಉಳಿಸಿ. ನಿಮ್ಮ ಇಡೀ ಬಹುಮನಿ ಷಟ್ಪದಿಯಲ್ಲಿ ಬರ್ತಕ್ಕಂಥ ದೊಡ್ಡ ಕವಿ ಚಾಮರಸರಂದ್ರೆ ಸಾಹಿತ್ಯ ಕ್ಷೇತ್ರದ ದೊಡ್ಡ ದಿಗ್ಗಜರು, ಸಾಹಿತ್ಯ ಬರೆಯೋರು ಓದೋರೆಲ್ಲ ಅವ್ರ ಪಾಠ ಇದೆ. ಇಟ್ಟು ಹೇಳಿ ನಮ್ಮ ವಿಚಾರ ವಿರಾಮ ಮಾಡ್ತೀನಿ. ನಮಸ್ಕಾರ.
ನಾವು ಗ್ರಾಮ ಪಂಚಾಯತಿಗೆ 30 ದಿವಸ ಗಡುವು ಕೊಡ್ತೀವಿ. 30 ದಿವಸ ಗಡುವದಲ್ಲಿ ಅದ್ರ ಬಗ್ಗೆ ಏನೋ ಅವರು ತುರ್ತು ಕ್ರಮ ಕೈಗೊಳ್ಳಿಲ್ಲ ಅಂದ್ರೆ ನಾವು ನ್ಯಾಯವಾದಿಗಳು, ವಕೀಲರಿದ್ದಾರೆ ನಾವು ಇದ್ರ ಮೇಲೆ ಏನಾದರೂ ಒಂದು.
ಮಾಡಿರಿ.